One, two, three, four.
ನಮಸ್ಕಾರ ವೀಕ್ಷಕರೇ, Kannada G ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಗುರುಪ್ರಸಾದ್ ಆರ್ ಹೆಗ್ಡೆ. ಇವತ್ತು ನಾವು ಈ ಸಂಚಿಕೆಯಲ್ಲಿ ಇ ಎಂ I ಟ್ರ್ಯಾಪ್ನಿಂದ ನಾವು ಯಾವ ರೀತಿಯಲ್ಲಿ ಸಂಕಷ್ಟವನ್ನು ಅನುಭವಿಸ್ತೇವೆ ಅಂತ ಹೇಳುವ ವಿಷಯದಲ್ಲಿ ಕೆಲವೊಂದು ಮಾಹಿತಿಗಳನ್ನು ಕೊಡ್ತೇನೆ. ಅದನ್ನು ಸೂಕ್ಷ್ಮವಾಗಿ ಗಮನಿಸಿ ನಿಮ್ಮ ಜೀವನದಲ್ಲಿ ಅಂಥ ಅವಕಾಶಗಳಿದ್ದರೆ ಅದರಿಂದ ನೀವು ಅಗತ್ಯವಾಗಿ ಹೊರಬನ್ನಿ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಇ ಎಂ I ಅಂತ ಹೇಳುವಂಥದ್ದು ಯಾರೇ ಒಂದು ಒಳ್ಳೆಯ ಉದ್ಯೋಗವನ್ನು ಹೊಂದಿದ ನಂತರ ತಮ್ಮ ಜೀವನದಲ್ಲಿ ಒಳ್ಳೆಯ ರೀತಿಯ ಸವಲತ್ತನ್ನು ಪಡೆಯುವುದು ಯಾವ ರೀತಿ ಅಂತ ಹೇಳುವಂಥ ಸಂದರ್ಭದಲ್ಲಿ ಹಲವಾರು ಕಂಪನಿಗಳು ನಾವು ನಿಮಗೆ ಇ ಎಂ ಐಯ ಒಂದು ಆಪ್ಷನನ್ನು ಕೊಡ್ತೇವೆ, ನೀವು ಮನೆಯನ್ನು ಕಟ್ಬೋದು ಅಥವಾ ಯಾವುದೇ ವೆಹಿಕಲನ್ನು ಪರ್ಚೇಸ್ ಮಾಡ್ಬೋದು ಅಥವಾ ಮನೆಗೆ ಬೇಕಾದಂತಹ ಸವಲತ್ತುಗಳನ್ನು ಇ ಎಂ ಐಯ ಮುಖಾಂತರದಲ್ಲಿ ನೀವು ಕಟ್ತಾ ನಿಮ್ಮ ಒಂದು ಏನು ಆಸೆ ಇದೆ, ಆಶೋತ್ತರ ಇದೆ, ಅದೆಲ್ಲವನ್ನು ಈಡೇರಿಸಬಹುದು ಅಂತ ನಮ್ಮಲ್ಲಿ ಆಮಿಷವನ್ನು ಒಡ್ಡುತ್ತಾರೆ. ಆದರೆ ಈ ಒಂದು ಇ ಎಂ I trap ಅಂತ ಹೇಳುವಂಥದ್ದು ನಮ್ಮನ್ನು ಜೀವನ ಪರ್ಯಂತ ಸಾಲದಲ್ಲಿರುವ ಹಾಗೆ ಮಾಡುವಂಥ ಒಂದು ವ್ಯವಸ್ಥೆ ಆಗಿದೆ ಅಂತ ಹೇಳೋದು ಯಾರಿಗೂ ಗೊತ್ತಾಗುವುದಿಲ್ಲ. ಯಾಕಂತ ಹೇಳಿದ್ರೆ ಈಗ ಒಂದು ಒಳ್ಳೆಯ ಒಂದು ಸ್ಯಾಲ್ರಿ ನಮಗೆ ದೊರಕ್ತದೆ. ಆ ಸ್ಯಾಲ್ರಿ ದೊರಕಿದ ಕೂಡಲೇ ನಮ್ಮ ಪ್ರಥಮ ಆದ್ಯತೆ ಏನಂತ ಹೇಳಿದ್ರೆ ಒಳ್ಳೆಯ ರೀತಿಯ ಒಂದು ಮನೆ ಕಟ್ಟಬೇಕು ಅಂತ ಹೇಳುವಂಥದ್ದು. ಆ ಮನೆ ಕಟ್ಟುವ ವಿಷಯದಲ್ಲಿ ಹಲವಾರು ಬ್ಯಾಂಕುಗಳು ನಾವು ನಿಮಗೆ ಸಾಲವನ್ನು ಒದಗಿಸ್ತೇವೆ. ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷದ ಅವಧಿಯವರೆಗಿನ ಒಂದು ನಮಗೆ ಇ ಎಂ ಐಯನ್ನು ಅವರು ಲೆಕ್ಕಾಚಾರ ಮಾಡಿ ಕೊಡ್ತಾರೆ. ಆವಾಗ ಏನಾಗ್ತದೆ ಅಂತ ಹೇಳಿದ್ರೆ ನಾವು ಅಲ್ಲಿ ದೀರ್ಘಾವಧಿಯ ಸಾಲವನ್ನು ಮಂಜೂರು ಮಾಡಿಸಿಕೊಂಡ ಕೂಡಲೇ ನಾವು ಅಷ್ಟು ವರ್ಷವೂ ಕೂಡ ಪ್ರತಿ ತಿಂಗಳು ಸಾಲದಲ್ಲೇ ಇರಬೇಕಾಗ್ತದೆ. ಒಂದು ವಿಷಯ. ಇಲ್ಲಿ ಉದ್ಯೋಗದಲ್ಲಿ ಒಳ್ಳೆಯ ರೀತಿಯ ಒಂದು ಪ್ರಮೋಷನ್ ಸಿಕ್ಕಿದ್ರು ಕೂಡ ಆ ನಂತರ ನಮ್ಮ ಗಮನ ಇನ್ನೊಂದು ವಿಷಯದ ಬಗ್ಗೆ ಹೋಗ್ತದೆ. ಯಾವುದಾದ್ರೂ ವೆಹಿಕಲ್ ತಗೊಳ್ಳುವನ ಅಥವಾ ಯಾವುದಾದ್ರೂ ಇತರ ಸೌಲಭ್ಯವನ್ನು ನಮ್ಮ ಮನೆಗೆ ಅಳವಡಿಸುವ ಮೂಲಕ ಪುನಃ ಇನ್ನೊಂದು ಸಾಲದ ಕೂಪದಲ್ಲಿ ನಾವು ಬೀಳ್ತೇವೆ. ಆದರೆ ನಮಗೆ ಇದು ಗೊತ್ತೇ ಆಗುದಿಲ್ಲ. ಅಂದ್ರೆ ನಾವು ಜೀವನ ಪರ್ಯಂತ ನಾವು ಸಾಲ ಕಟ್ಟುವುದರಲ್ಲೇ, ಆ ಸಾಲ ಕಟ್ಟುವುದು ಅಂತ ಹೇಳಿದ ಕೂಡಲೇ ಅಲ್ಲಿ ಮುಖ್ಯವಾಗಿ ನೀವು ಗಮನಿಸಬೇಕೇನಂತ ಹೇಳಿದ್ರೆ ಆ ಸಾಲದ ಒಟ್ಟಿಗೆ ನಾವು ಅನಗತ್ಯವಾದಂಥ ಬಡ್ಡಿಯನ್ನು ನಾವು ಕಟ್ತಾ ಹೋಗ್ತೇವೆ. ಆ ಬಡ್ಡಿಯ ಹೊರೆ ನಾವು ಕೊನೆಗೆ ಲೆಕ್ಕಾಚಾರ ಮಾಡಿದಾಗ ಮೂರು ಪಟ್ಟು, ನಾವು ತೆಗೆದುಕೊಂಡ ಮೊತ್ತದ ಮೂರು ಪಟ್ಟು ಮಿನಿಮಮ್, ಇದು ಕ್ಯಾಲ್ಕುಲೇಷನ್ ಹೇಳ್ತಾ ಇರೋದು, ಮೂರು ಪಟ್ಟಿನಷ್ಟು ನಾವು ರಿಟರ್ನ್ಸ್ ಕೊಟ್ಟಿರ್ತೇವೆ. ನಾವು ಬಡ್ಡಿ ಕಟ್ಟುವುದರಲ್ಲೇ ನಮ್ಮ ರಿಚ್ನೆಸ್ ಎಲ್ಲ ಕರಗಿ ನೀರಾಗಿ ನಾವು ಕೊನೆಯ ಹಂತ, ನಮ್ಮದು ಜೀವನದ ಕೊನೆಯ ಹಂತ ತಲುಪಿದಾಗ ನಮ್ಮ ಬ್ಯಾಂಕ್ ಬ್ಯಾಲೆನ್ಸ್ನಲ್ಲಿ ಯಾವುದೇ ರೀತಿಯ ಒಂದು ಸೇವಿಂಗ್ಸ್ ಇಲ್ಲದೆ ಇರುವಂಥ ಸಾಧ್ಯತೆ ಜಾಸ್ತಿ ಇರುವುದರಿಂದ ಈ ವಿಷಯದಲ್ಲಿ ನೀವು ಅತೀ ಅಗತ್ಯವಾಗಿ ನಿಮಗೆ ಅಗತ್ಯ ಇದ್ದರೆ ಮಾತ್ರ ಈ ಇ ಎಮ್ ಐ ಮುಖಾಂತರ ನೀವೇನು ಮಾಡಬೇಕಂತ ಹೇಳಿದರೆ ನಿಮ್ಮ ಆಶೋತ್ತರಗಳನ್ನು ಈಡೇರಿಸಿ. ಇಲ್ಲದಿದ್ದರೆ ಹಂತ ಹಂತವಾಗಿ ನೀವು ಯಾವುದಾದ್ರೂ ಇನ್ವೆಸ್ಟ್ಮೆಂಟ್ಗಳಿಗೆ ಅದನ್ನು ನಿಮ್ಮ ಹಣವನ್ನು ತೊಡಗಿಸಿ, ಆ ನಂತರದಲ್ಲಿ ಬಂದ ಹಣದಲ್ಲಿ ನಿಮ್ಮ ಆಶೋತ್ತರಗಳನ್ನು ಈಡೇರಿಸಿ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.